ಕ್ರಿಸ್ತಶಕ 12ನೇ ಶತಮಾನದ ಆರಂಭದ ಕಾಲ ಅದು. ಒಂದಿನ ರಾತ್ರಿ ಸುಮಾರು 10 ಗಂಟೆ ಸಮಯ. ನೂರಾರು ಜನರ ಗುಂಪು ಪಂಜು ಹಿಡಿದು ಹೊರಟಿದ್ರು. ಅದೊಂದು ಮದುವೆ ದಿಬ್ಬಣ ಆಗಿತ್ತು. ಅವರೆಲ್ಲರೂ ಊರಾಚೆಗಿನ ಒಂದು ಅರಳಿ ಮರದ ಹತ್ರ ಬಂದು ಸೇರಿದ್ರು. ಮದುಮಗನ್ ಕೈಲಿ ತಾಳಿ ಕೊಟ್ಟ ಪಂಡಿತರು, ಈ ಅರಳಿ ಮರದ ಜೊತೆನೆ ನಿನ್ನ ಮೊದಲನೇ ಮದುವೆ, ಅಲ್ಲಿಗೆ ನಿನ್ನ ಜಾತಕದಲ್ಲಿನ ದೋಷ ನಿವಾರಣೆ ಆಗತ್ತೆ, ಮುಂದೆ ನೀನ್ ಇಷ್ಟಪಟ್ಟ ಹುಡುಗಿ ಜೊತೆನೆ ಮರು ಮದುವೆ ಆಗಿ ಸಂತೋಷವಾಗಿರಬಹುದು ಅಂತ ಹೇಳ್ತಾ ಆ ಹುಡುಗನ್ ಕೈಲಿ ಶಾಸ್ತ್ರೋಕ್ತವಾಗಿ ಆ ಮರಕ್ಕೆ ತಾಳಿ ಕಟ್ಸಿ ಪತ್ನಿ ಅಂತ ಸ್ವೀಕಾರ ಮಾಡಿಸಿ, ನೀನಿನ್ ಹಿಂದೆ ತಿರುಗ್ ನೋಡ್ದೆ ಹೋಗಪ್ಪ ಅಂತ ಹೇಳಿ ಎಲ್ಲರನ್ನೂ ಅಲ್ಲಿಂದ ಕಳ್ಸಿದ್ರು. ಅಲ್ಲಿ ಉಳ್ಕೊಂಡಿದ್ದ 4 ಜನ ದಾಂಡಿಗರಿಗೆ, ನೀವು ಈ ಮರನ ಕಡ್ದು ಸುಟ್ಟಾಕ್ಬಿಡಿ ಅಂತ ಹೇಳಿ ಪಂಡಿತರು ಕೂಡ ಅಲ್ಲಿಂದ ಹೊರಟ್ರು. ಮರಕ್ಕೆ ಜೋರಾಗಿ ಕೊಡಲಿ ಏಟ್ಗಳು ಬೀಳೋಕ್ ಶುರುವಾಯ್ತು. ಚೂಪಾದ ಕೊಡಲಿಯಿಂದ ಅರಳಿ ಮರನ್ ಕಡಿಯೋ ಏಟ್ಗೆ ಅದರ ಕೊಂಬೆಲಿ ಪೂಜೆ ಪುನಸ್ಕಾರ ಮಾಡಿ ಕಟ್ಟಿದ್ದ.